ಶಾಸಕ ಮುನಿರತ್ನ ಹೇಳಿಕೆಗೆ kusuma hanumantharayappa ಅವರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಿಜೆಪಿ ಶಾಸಕ ಮುನಿರತ್ನ ಒಂದು ಹೆಣ್ಣಿನ ಬಗ್ಗೆ ತಾತ್ಸರ ಯಾಕೆ, ಇಷ್ಟೊಂದು ತಾತ್ಸರ ಯಾಕೆ ಮಾಡ್ತಾರೆ ಮುನಿರತ್ನ ಅವರು? ಬ್ರಿಟಿಷರ ವಿರುದ್ಧ ಹಾರಾಡಿದ ರಾಣಿ ಲಕ್ಷ್ಮೀಬಾಯಿ ಕೂಡ ಒಬ್ಬರು ಹೆಣ್ಣು. ಸಮಾಜದ ಸುಧಾರಣೆಗಾಗಿ ಹೋರಾಡಿದಂತಹ ಸಾವಿತ್ರಿಬಾಯಿ ಅವರು ಕೂಡ ಹೆಣ್ಣು. ಎರಡು ಬಾರಿ ಪ್ರಧಾನಿಯಾಗಿ ದೇಶವನ್ನು ಆಳಿದಂತಹ ಇಂದಿರಾ ಗಾಂಧಿ ಹೆಣ್ಣು. ಶಾಸಕ ಮುನಿರತ್ನಗೆ ಜನ್ಮ ಕೊಟ್ಟಿದ್ದು ಹೆಣ್ಣು ಮಗಳು. ಹೆಣ್ಣಿನ ಬಗ್ಗೆ ಬಿಜೆಪಿ ಶಾಸಕ ಮುನಿರತ್ನ ತುಚ್ಛವಾಗಿ ಮಾತನಾಡಿದ್ದಾರೆ. ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ kusuma hanumantharayappa. ಹೆಣ್ಣನ್ನ ಯಾವ ಭಾವನೆಯಿಂದ ನೋಡ್ತಾ ಇದ್ದೀರಾ ನೀವು ಅಂತ ಹೇಳಿ ಜನ ಕೇಳಿದ್ದಾರೆ. ನೀವು ಆಡಿರುವಂತಹ ನುಡಿಮತ್ತುಗಳಿದಾವಲ್ಲ, ಅದನ್ನ ಸ್ವತಃ ರಾಜ್ಯದ ಜನತೆ ಕೇಳಿಸ್ಕೊಳ್ತಿದ್ದಾರೆ. ನೋಡಿ, ಶಾಸಕ ಮುನಿರತ್ನ ಅವರು ಹೇಳಿಕೆ ಕೊಟ್ಟರು, ಅದಕ್ಕೆ ಈಗ ಕೆಂಡ ಕಾರ್ತಿದ್ದಾರೆ kusuma hanumantharayappa ಅವರು. ಬಿಜೆಪಿ ಶಾಸಕರಾಗಿರುವಂತಹ ಮುನಿರತ್ನ ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ತಾತ್ಸರ ಯಾಕೆ? ಬ್ರಿಟಿಷರ ವಿರುದ್ಧ ಹಾರಾಡಿದಂತಹ ಲಕ್ಷ್ಮೀ ರಾಣಿ ಲಕ್ಷ್ಮೀಬಾಯಿ ಕೂಡ ಒಬ್ರು ಹೆಣ್ಣಾಗಿದ್ದಾರೆ. ಸಮಾಜದ ಸುಧಾರಣೆಗಾಗಿ ಹೋರಾಡಿದಂತಹ ಸಾವಿತ್ರಿಬಾಯಿ ಫುಲೆ ಕೂಡ ಅವರು ಹೆಣ್ಣಾಗಿದ್ದಾರೆ. ಎರಡು ಬಾರಿ ಪ್ರಧಾನಿಯಾಗಿ ದೇಶವನ್ನ ಇಂದಿರಾ ಗಾಂಧಿ ಅವರು ಆಳಿದ್ರು. ಶಾಸಕ ಮುನಿರತ್ನ ಅವರಿಗೆ ಜನ್ಮ ಕೊಟ್ಟಿದ್ದು ಹೆಣ್ಮಗಳಲ್ವಾ? ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳು ಮಟ್ಟಕ್ಕೆ ಮಾತನಾಡೋದಾ? ಇಷ್ಟೊಂದು ತುಚ್ಛವಾಗಿ ಮಾತನಾಡ್ತೀರಾ? ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ kusuma hanumantharayappa. ಎಸ್, ನಿಮ್ಮ ನುಡಿಮುತ್ತುಗಳಿಂದ ರಾಜ್ಯದ ಜನರು ಕೇಳಿದ್ದಾರೆ. ನೀವೇನೆಲ್ಲ ಮಾತನಾಡಿದ್ರಿ ಎಲ್ಲವನ್ನ ಕೂಡ ಕೇಳಿಸ್ಕೊಂಡಿದ್ದಾರೆ. ಹೆಣ್ಣನ್ನ ಯಾವ ಭಾವನೆಯಿಂದ ನೋಡ್ತಾ ಇದ್ದೀರಾ ಅಂತ ಜನರೇ ಪ್ರಶ್ನೆ ಮಾಡ್ತಿದ್ದಾರೆ. ಗುತ್ತಿಗೆದಾರನನ್ನ ಮನೆ ಕರೆಸ್ಕೊಂಡು ಲಂಚದ ಬೇಡಿಕೆ ಇಟ್ಟಿದ್ದೀರಿ. ಲಂಚ ಕೊಡದಿದ್ರೆ ಗುತ್ತಿಗೆದಾರನ ಪತ್ನಿ ಹಾಗೂ ಮಗಳನ್ನ ಮಂಚಕ್ಕೆ ಕರೆದಿರೋ ಮಹಾನ್ ಪುರುಷ ನೀವು ಅಂತ ಹೇಳಿ ಈಗ kusuma hanumantharayappa ಅವರು ಕಿಡಿಕಾರ್ತಿದ್ದಾರೆ. ಮನೆ ಕರೆಸ್ಕೊಳ್ತೀರಾ, ಲಂಚಕ್ ಬೇಡಿಕೆ ಇಡ್ತೀರಾ, ಲಂಚಕ್ ಬೇಡಿಕೆ ಇಟ್ಟಂತಹ ಸಂದರ್ಭದಲ್ಲಿ ಅವ್ರು ಕೊಡೋಕ್ ಆಗದೆ ಇರೋ ಸಂದರ್ಭದಲ್ಲಿ ಅವ್ರ ಮಕ್ಕಳನ್ನ ಅವರ ಹೆಂಡತಿರ್ನ ಮಂಚಕ್ ಕರೀತೀರಾ ನೀವು? ನೀವೊಬ್ರು ಮಹಾನ್ ಪುರುಷ ಅಂತ ಹೇಳಿ. ನಾವು ಈ ಶಾಸಕರ ಹಲವು ಹಗರಣಗಳನ್ನ ಕೊಟ್ ನೋಡಿದ್ದೇವೆ. ಗುತ್ತಿಗೆದಾರರ ಹೆಂಡತಿ ಮಕ್ಕಳನ್ನ ಮಂಚಕ್ಕೆ ಕರೆಯುವ ಜನಪ್ರತಿನಿಧಿಯಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ಬೇರೆ ಏನು ನಿರೀಕ್ಷೆ ಮಾಡಲು ಸಾಧ್ಯ?
ಇಂಜಿನಿಯರ್ಗಳನ್ನ ಕರೆದು ರಸ್ತೆ ಗುಂಡಿ ಮುಚ್ಚಿಕೊಡೋದು ಅಂತ ಹೇಳ್ತೀರಾ? ಸರ್ಕಾರಕ್ಕೆ ಕೆಟ್ಟ ಹೆಸರು ತಡ ತರೋದಕ್ಕಂತ ಹೇಳಿ ಗುಂಡಿ ಮುಚ್ಚೋದಕ್ಕೆ ಬಿಟ್ಟಿಲ್ಲ. ರಾಜಕಾರಣ ಮಾಡೋದಾದ್ರೆ ನೇರ ನೇರವಾಗಿ ರಾಜಕಾರಣ ಮಾಡಿ, ರಾಜಕಾರಣ ಮಾಡೋದಕ್ಕೆ ನಾನು ತಯಾರಾಗಿದ್ದೇನೆ ಅಂತ ಹೇಳಿ ಕುಸುಮ ಈಗ ಸ್ಟೇಟ್ಮೆಂಟ್ ಕೊಟ್ಟು ಬಿಟ್ಟಿದ್ದಾರೆ ಆ ವಿಡಿಯೋದಲ್ಲಿ. ಇದೇ ರೀತಿ ತುಚ್ಛವಾಗಿ ಮಾತನಾಡಿದ್ರೆ ಕಾನೂನಿನ ಮೂಲಕ ಹೋರಾಟ ಮಾಡ್ತೇವೆ ಅಂತ ಹೇಳಿ ಈಗ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಮುನಿರತ್ನ ಅವರಿಗೆ.
ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಜೆಪಿ ಪಾರ್ಕ್ ಉದ್ಯಾನವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಿ ಕೆ ಶಿವಕುಮಾರ್ ಸರ್ ಅವರು, ಬೆಂಗಳೂರು ಉಸ್ತುವಾರಿ ಸಚಿವರು ಕೂಡ ಹೌದು, ಅವರು ಬೆಂಗಳೂರು ನಡಿಗೆ ಅನ್ನೋ ಒಂದು ಕಾರ್ಯಕ್ರಮ ನಾಗರಿಕರ ಜೊತೆಗೆ, ಬೆಂಗಳೂರಿನ ನಾಗರಿಕರ ಜೊತೆಗೆ ಸಂವಾದವನ್ನ, ಸಮಾಲೋಚನೆಯನ್ನ ಮಾಡಿ ಅವರಿಗೆ ಏನಾದರೂ ಸಮಸ್ಯೆ ಇದ್ರೆ ಅದನ್ನ ಸ್ಥಳದಲ್ಲೇ ಪರಿಹಾರ ಮಾಡಬೇಕು ಅನ್ನೋ ಒಂದು ಉತ್ತಮವಾದಂತಹ ಯೋಜನೆಯನ್ನ ಇವತ್ತು ನಮ್ಮ ಕ್ಷೇತ್ರದಲ್ಲೂ ಕೂಡ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮ ಕೂಡ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಬಂದಂತ ಶಾಸಕರು ತಾವು ಏನ್ ಮಾಡಿದ್ರಿ? ಗಲಾಟೆಯನ್ನ ಮಾಡಿದ್ರಿ. ನಂತರ ನಿಮ್ಮ ಮೇಲೆ ದೌರ್ಜನ್ಯ ಆಗಿದೆ ಅಂತ ಹೇಳಿ ಮಾಧ್ಯಮಗಳ ಮುಂದೆ ಹೋಗಿ ಅಳಲನ್ನ ತೋಡ್ಕೊಂಡ್ರಿ. ಮಾಧ್ಯಮಗಳ ಮುಂದೆ ಬಹಳ ರೋಷಾವೇಶದಿಂದ ಹೇಳಿಕೆಗಳನ್ನ ನೀಡಿದಿರಿ. ಏನಂತ? ಒಂದು ಹೆಣ್ಣನ್ನ ಪಕ್ಕದಲ್ಲಿ ನಿಲ್ಸ್ಕೊಂಡು ಬೆಳಗ್ಗೆಯಿಂದನೂ ವಾಕಿಂಗ್ ಮಾಡ್ತಾ ಇದ್ದಾರೆ, ಒಂದು ಹೆಣ್ಣನ್ನ ನಿಲ್ಸ್ಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ, ಒಂದು ಹೆಣ್ಣನ್ನ ಉಪಯೋಗಿಸ್ಕೊಂಡು ಜನಗಳನ್ನ ಭೇಟಿ ಮಾಡ್ತಾ ಇದ್ದಾರೆ, ಒಂದು ಹೆಣ್ಣನ್ನ ಎಂ ಎಲ್ ಎ ಮಾಡ್ಬೇಕು, ಒಂದು ಹೆಣ್ಣನ್ನ ಮಂತ್ರಿ ಮಾಡ್ಬೇಕು, ರಾಮಾಯಣ ನಡೆದಿದ್ದು ಹೆಣ್ಣಿಂದ, ಮಹಾಭಾರತ ನಡೆದಿದ್ದು ಹೆಣ್ಣಿಂದ. ಯಾಕ್ರಿ ಇಷ್ಟೊಂದು ತಾತ್ಸಾರ ನಿಮ್ಗೆ ಹೆಣ್ಣು ಅಂದ್ರೆ? ಯಾಕೆ ಇಷ್ಟು ತುಚ್ಛವಾಗಿ ಒಂದು ಹೆಣ್ಣು ಬಗ್ಗೆ ಮಾತಾಡ್ತಿರಲ್ಲ? ಈ ದೇಶದ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ತನ್ನ ಜೀವವನ್ನ ತ್ಯಾಗ ಮಾಡಿದಂತಹ ರಾಣಿ ಲಕ್ಷ್ಮೀಬಾಯಿ ಕೂಡ ಒಬ್ಬ ಹೆಣ್ಮಗಳೇ. ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ನೀಡಬೇಕು ಅಂತ ಹೇಳಿ ಆವಾಗಿನ ಕಾಲದಲ್ಲೇ ಸಮಾಜದ ಸುಧಾರಣೆ ಆಗ್ಬೇಕು ಅಂತ ಹೇಳಿ ಹೋರಾಟ ಮಾಡಿದಂಥದ್ದು ಕೂಡ ಸಾವಿತ್ರಿಬಾಯಿ ಫುಲೆ ಅನ್ನೋ ಒಬ್ಬ ಹೆಣ್ಮಗಳೇ. ಈ ದೇಶದಲ್ಲಿ ಪ್ರಧಾನಿಯಾಗಿ ಎರಡು ಬಾರಿ ಆಳಿದಂಥದ್ದು ಕೂಡ ಇಂದಿರಾ ಗಾಂಧಿ ಎಂಬ ಒಬ್ಬ ಹೆಣ್ಮಗಳೇ. ಪ್ರಪಂಚವೇ ಬಾಹ್ಯಾಕಾಶದತ್ತ ತಿರುಗಿ ನೋಡೋಹಂಗೆ ಮಾಡಿದ್ದು ಕೂಡ ಕಲ್ಪನಾ ಚಾವ್ಲಾ ಎಂಬ ಹೆಣ್ಮಗಳೇ. ಅಷ್ಟೆಲ್ಲ ಬೇಡ ರೀ, ನಿಮ್ಮಂತ ಒಬ್ಬ ಸತ್ಪ್ರಜೆಗೆ ಜನ್ಮ ನೀಡಿರುವಂತದ್ದು ಕೂಡ ಒಬ್ಬ ಹೆಣ್ಮಗಳೇ. ನೀವು ಜನ್ಮ ನೀಡಿರುವಂತದ್ದು ಕೂಡ ಇಬ್ರು ಹೆಣ್ಮಕ್ಳಿಗೆ ನೆನ್ಪಿರ್ಲಿ. ರಾಮಾಯಣ ನಡೆದಿದ್ದು ಯಾರಿಂದ? ರಾಕ್ಷಸ ರಾವಣ ಸೀತಾದೇವಿಯ ಮೇಲೆ ಮೋಹ ಮಾಡಿ ಮೋಹಗೊಂಡು ಅಪಹರಣ ಮಾಡಿದ್ದಕ್ಕೆ ರಾಮಾಯಣ ನಡೀತು. ಕೌರವರು ದ್ರೌಪದಿಯ ವಸ್ತ್ರಾಪಹರಣ ಮಾಡಿದ್ರು ಅಂತ ಕುರುಕ್ಷೇತ್ರ ನಡೀತು. ನಿಮ್ಮಿಂದ ಇನ್ನೇನನ್ನ ತಾನೇ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ರೀ? ನಿಮ್ಮ ನುಡಿಮುತ್ತುಗಳಿದ್ವಲ್ಲ, ಹೆಣ್ಣಿನ ಯಾವ ಭಾವನೆಯಲ್ಲಿ ನೋಡ್ತೀರಿ ಅಂತ ನಿಮ್ಮ ನುಡಿಮುತ್ತುಗಳು ಇಡೀ ರಾಜ್ಯದ ಜನ ಕೇಳಿದಾರ್ರಿ. ಒಬ್ಬ ಗುತ್ತಿಗೆದಾರನನ್ನ ಮನೆಗೆ ಕರೆದು ಆತನಿಗೆ ಲಂಚದ ಬೇಡಿಕೆ ಇಟ್ಟು, ನೀನು ಲಂಚ ಕೊಡಕ್ಕಾಗದೆ ಹೋದ್ರೆ ನಿನ್ನ ಹೆಂಡತಿ ಮಗಳನ್ನ ನನ್ನ ಮಂಚಕ್ಕೆ ಕಳಿಸು ಅಂತ ಹೇಳ್ದಂತ ಮಹಾನ್ ಪುರುಷ ಅಲ್ವೇನ್ರಿ ನೀವು?